ನಮಸ್ತೆ ಬಂಧುಗಳೇ, ನಿಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ Pavi prasthuti YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವೆಲ್ಲರೂ ನವರಾತ್ರಿ ಹಬ್ಬದ ಆಚರಣೆಯ ಸಂಭ್ರಮದಲ್ಲಿದ್ದೇವೆ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಾಡ್ಯಮಿಯಿಂದ ದಶಮಿಯವರೆಗೆ ತುಂಬ ವೈಭವದಿಂದ ನಾವೆಲ್ಲರೂ ಈ ನವರಾತ್ರಿ ಹಬ್ಬವನ್ನು ಆಚರಿಸ್ತೇವೆ. ನವ ಅಂತ ಹೇಳಿದರೆ 9. ಈ 9 ದಿನಗಳ ಕಾಲ ಜಗನ್ಮಾತೆಯಾದಂತಹ ಶಕ್ತಿದೇವತೆ ಎಂದೇ ಪ್ರಸಿದ್ಧಳಾದಂತಹ ದುರ್ಗಾದೇವಿಯನ್ನ 9 ಸ್ವರೂಪದಲ್ಲಿ ನಾವು ಪೂಜಿಸ್ತಾ ಹೋಗ್ತೇವೆ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಳರಾತ್ರಿ ಚ ಮಹಾಗೌರೇತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಅನ್ನುವ ಶ್ಲೋಕದ ಪ್ರಕಾರ ನಾವು 9 ಸ್ವರೂಪದಲ್ಲಿ ಈ ತಾಯಿಯನ್ನ ಪೂಜಿಸ್ತಾ ಹೋಗ್ತೇವೆ.
ನವರಾತ್ರಿಯ ಮೊದಲನೆಯ ದಿನ ಶೈಲಾಪುತ್ರಿ ಸ್ವರೂಪದಲ್ಲಿ, ಎರಡನೆಯ ದಿನ ಬ್ರಹ್ಮಚಾರಿಣೀ ದೇವಿಯ ಸ್ವರೂಪದಲ್ಲಿ, ಮೂರನೆಯ ದಿನ ಚಂದ್ರಘಂಟಾ ದೇವಿಯ ರೂಪದಲ್ಲಿ, ನಾಲ್ಕನೆಯ ದಿನ ಕೂಷ್ಮಾಂಡಿನಿ ದೇವಿಯ ರೂಪದಲ್ಲಿ, ಐದನೆಯ ದಿನ ಸ್ಕಂದಮಾತಾ ದೇವಿಯ ಸ್ವರೂಪದಲ್ಲಿ, ಆರನೆಯ ದಿನ ಕಾತ್ಯಾಯಿನಿ ದೇವಿಯ ರೂಪದಲ್ಲಿ, ಏಳನೆಯ ದಿನ ಕಾಳರಾತ್ರಿ ದೇವಿಯ ಸ್ವರೂಪದಲ್ಲಿ, ಎಂಟನೆಯ ದಿನ ಮಹಾಗೌರಿ ರೂಪದಲ್ಲಿ, ಹಾಗೆ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಯ ರೂಪದಲ್ಲಿ ನಾವು ಜಗನ್ಮಾತೆಯನ್ನು ಪೂಜಿಸ್ತೇವೆ.
ಈ 9 ದಿನಗಳ ಕಾಲ 9 ಸ್ವರೂಪದಲ್ಲಿ ನಾವು ದೇವಿಯರನ್ನ ಪೂಜಿಸುವ ಹಿನ್ನೆಲೆಯಾಗಿ ಒಂದು ಪೌರಾಣಿಕ ಕಥೆ ಇದೆ. ಅದೇನು ಅಂತ ಮೊದಲು ತಿಳ್ಕೊಂಡು ಬರೋಣ. ಹಿಂದೆ ದಕ್ಷ ಅನ್ನುವ ಒಬ್ಬ ಮಹಾರಾಜ ಇದ್ದ. ಅವನಿಗೆ ದಾಕ್ಷಾಯಿಣಿ ಅನ್ನುವ ಮಗಳಿದ್ಲು. ಆಕೆಯನ್ನ ಸತೀದೇವಿ ಅಂತ ಕೂಡ ಕರೀತಾ ಇದ್ರು. ಈ ಸತೀದೇವಿ ತಾರುಣ್ಯಾವಸ್ಥೆಗೆ ಬಂದಾಗ ತಾನು ಮದುವೆ ಆಗೋದಾದ್ರೆ ಪರಶಿವನನ್ನೇ ಆಗುವುದು ಅನ್ನೋ ಒಂದು ದೃಢ ನಿರ್ಧಾರಕ್ಕೆ ಬಂದಿರ್ತಾಳೆ. ಅದೇ ರೀತಿ ತಂದೆಯಲ್ಲಿ ಹೇಳ್ತಾಳೆ ತನ್ನ ಅಭಿಲಾಷೆಯನ್ನ, ತಾನು ಮದುವೆ ಆಗೋದಾದ್ರೆ ಶಿವನನ್ನೇ ಮದುವೆ ಆಗೋದು ಅಂತ. ಆದ್ರೆ ಇದಕ್ಕೆ ದಕ್ಷರ ಮಹಾರಾಜ ಒಪ್ಪಲ್ಲ. ಯಾಕಂದ್ರೆ ಶಿವ ಇರುವಂತಹ ಜಾಗ ಸ್ಮಶಾನ, ಆತ ಗಜ ಚರ್ಮಾಂಬರ, ಅದೇ ರೀತಿ ಈ ಭೂತ ಪ್ರೇತ ಗಣಗಳೊಟ್ಟಿಗೆ ವಾಸಿಸುವಂಥವನು. ಅದೇ ತನ್ನ ಮಗಳು ಇಂತಹ ಅರಮನೆಯಲ್ಲಿ ರಾಜವೈಭವದಿಂದ ಬೆಳೆದಿರ್ತಾಳೆ. ಇವಳು ಅಂಥವನ ಜೊತೆ ಹೇಗೆ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳುವ ಕಾರಣದಿಂದಾಗಿ ದಕ್ಷ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾನೆ. ಆದ್ರೆ ತಂದೆಯ ವಿರೋಧದ ನಡುವೆ ಕೂಡ ಸತಿ ಶಿವನನ್ನ ವರಿಸ್ತಾಳೆ.
ಸ್ವಲ್ಪ ದಿನಗಳ ನಂತರ ದಕ್ಷ ಮಹಾರಾಜ ತನ್ನ ಆಸ್ಥಾನದಲ್ಲಿ ಒಂದು ಮಹಾಯಜ್ಞವನ್ನ ಏರ್ಪಡಿಸಿರ್ತಾನೆ. ಎಲ್ಲ ದೇವಾನುದೇವತೆಗಳಿಗೆ ಆಹ್ವಾನವನ್ನ ಕೊಟ್ಟರು ಕೂಡ ತನ್ನ ಮಗಳಾದಂತಹ ದಾಕ್ಷಾಯಿಣಿ ಹಾಗೂ ಅಳಿಯನಾದ ಶಿವನನ್ನ ಈ ಒಂದು ಯಜ್ಞಕ್ಕೆ ಆತ ಆಹ್ವಾನಿಸಿರಲ್ಲ. ಆದ್ರೆ ದಾಕ್ಷಾಯಿಣಿಗೆ ಇದು ಹೇಗೂ ತಿಳಿದಿರುತ್ತೆ, ತನ್ನ ತಂದೆಯ ಮನೆಯಲ್ಲಿ ದೊಡ್ಡ ಮಟ್ಟಿನ ಯಾಗ ನಡೀತಾ ಇದೆ ಅಂತ. ಹಾಗಾಗಿ ಆಕೆ ಶಿವನಲ್ಲಿ ತನ್ನನ್ನ ಕೂಡ ಅಲ್ಲಿಗೆ ಕರೆದುಕೊಂಡು ಹೋಗ್ಬೇಕು ಅಂತ ಕೇಳ್ತಾಳೆ. ಆಗ ಶಿವ ಆಹ್ವಾನವಿಲ್ಲದ ಯಾವುದೇ ಜಾಗಕ್ಕೆ ನಾವು ಹೋಗೋದು ತಪ್ಪು ಅಂತ ಹೇಳಿದ್ರು ಕೂಡ ಒಪ್ಪದ ಸತಿ ಅಂದ್ರೆ ದಾಕ್ಷಾಯಿಣಿ ತುಂಬಾ ಹಠ ಮಾಡಿದ ಕಾರಣ ಶಿವ ಆಕೆಯನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಶಿವ ಬಂದದನ್ನು ನೋಡಿದಂತಹ ದಕ್ಷ ಮಹಾರಾಜ ಆತನ ತುಂಬಾ ಅವಮಾನ ಮಾಡ್ತಾನೆ. ತನ್ನಿಂದಾಗಿ ತನ್ನ ಗಂಡನಿಗೆ ಅವಮಾನವಾಯಿತು ಅನ್ನೋ ಒಂದೇ ಒಂದು ಕಾರಣದಿಂದಾಗಿ ಸತೀದೇವಿ ಅಲ್ಲೇ ಇದ್ದಂತಹ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣತ್ಯಾಗವನ್ನ ಮಾಡ್ತಾಳೆ. ಇದರಿಂದ ಸಿಟ್ಟಿಗೆದ್ದಂತಹ ಶಿವ ದಕ್ಷ ಮಹಾರಾಜನ ಶಿರಚ್ಛೇದ ಮಾಡ್ತಾನೆ. ಆದರೆ ನಂತರದಲ್ಲಿ ಮತ್ತೆ ಆತನಿಗೆ ಜೀವದಾನ ಮಾಡಿ ತಾನು ವಿರಕ್ತನಾಗಿ ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಲಿಕ್ಕಾಗಿ ಅಲ್ಲಿಂದ ಹೋಗ್ತಾನೆ. ಹೀಗೆ ವರ್ಷಗಳು ಉರುಳ್ತಾ ಹೋಗುತ್ತೆ. ಭೂಮಿಯಲ್ಲಿ ತಾರಕಾಸುರ ಅನ್ನೋ ಒಬ್ಬ ರಾಕ್ಷಸನ ಉಪಟಳ ತುಂಬಾ ಜೋರಾಗುತ್ತೆ. ಆತ ಬ್ರಹ್ಮನನ್ನ ಕುರಿತು ತಪಸ್ಸನ್ನ ಕೂಡ ಮಾಡಿ ತನಗೆ ಅಮರತ್ವದ ವರ ಬೇಕು ಅಂತ ಕೇಳಿರ್ತಾನೆ. ಆದ್ರೆ ಬ್ರಹ್ಮ ಇದು ತನ್ನಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಉಪಾಯವನ್ನ ಮಾಡಿ ತನಗೆ ಸಾವು ಅನ್ನೋದು ಬರುವುದಾದ್ರೆ ಅದು ಶಿವನ ಮಗನಿಂದ ಮಾತ್ರ ಬರಬೇಕು ಅನ್ನುವ ವರವನ್ನ ಕೇಳ್ತಾನೆ. ಇದಕ್ಕೆ ತಥಾಸ್ತು ಅಂತ ಬ್ರಹ್ಮ ಹೇಳಿರ್ತಾನೆ. ಯಾಕಂದ್ರೆ ಈಗಾಗಲೇ ಶಿವ ತನ್ನ ಪತ್ನಿಯನ್ನ ಕಳ್ಕೊಂಡು ವೈರಾಗಿಯಾಗಿ ತಪಸ್ಸಿಗೆ ಕುಳಿತಿದ್ದಾನೆ ಅನ್ನೋ ವಿಷಯ ಅವನಿಗೆ ಗೊತ್ತಿದೆ. ಹಾಗಾಗಿ ಮುಂದೆ ಇನ್ನು ಶಿವನಿಗೆ ಮಕ್ಕಳು ಹುಟ್ಟುವಂತ ಸಾಧ್ಯತೆ ಇಲ್ಲ ಅನ್ನೋದನ್ನ ಅಂತ ತಾನೇ ದೃಢಪಡಿಸ್ಕೊಂಡು ಈ ವರವನ್ನ ಕೇಳಿರ್ತಾನೆ. ಆದ್ರೆ ಇವನ ಉಪಟಳ ತುಂಬಾ ಜೋರಾದಾಗ ದೇವತೆಗಳು ಜಗನ್ಮಾತೆಯನ್ನ ಮೊರೆ ಹೋಗ್ತಾರೆ. ತಾಯಿ, ನೀನು ಮೊದಲಿಗೆ ಸತಿದೇವಿಯಾಗಿ ಹುಟ್ಟಿ ಬಂದು ಈಗ ಮತ್ತೆ ಅಮುಕ್ತಳಾಗಿದೀಯಾ, ಆದ್ರೆ ಈ ರಾಕ್ಷಸನನ್ನ ಸಂಹಾರ ಮಾಡಬೇಕು ಅಂತಾದ್ರೆ ನೀನು ಮತ್ತೆ ಹುಟ್ಟಿ ಬರಬೇಕು ಅಂತ ಹೇಳಿ ಆಕೆಯನ್ನ ಪ್ರಾರ್ಥಿಸ್ತಾಳೆ. ಹೀಗೆ ದೇವಾನುದೇವತೆಗಳ ಪ್ರಾರ್ಥನೆಯನ್ನ ಒಪ್ಪಿಕೊಂಡಂತಹ ತಾಯಿ ಜಗನ್ಮಾತೆ ಮತ್ತೆ ತಾನು ಹುಟ್ಟಿ ಬರುವುದಾಗಿ ಅವರಿಗೆ ಅಭಯವನ್ನ ನೀಡ್ತಾಳೆ. ಹೀಗೆ ದೇವಾನುದೇವತೆಗಳಿಗೆ ಕೊಟ್ಟ ಮಾತಿನಂತೆ ಜಗನ್ಮಾತೆಯು ಹಿಮವತ್ ಮಹಾರಾಜ ಮತ್ತು ಮೀನಾದೇವಿಯ ಮಗಳಾಗಿ ಹುಟ್ಟಿ ಬರ್ತಾಳೆ. ಇದನ್ನೇ ನಾವು ಮೊದಲನೇ ಸ್ವರೂಪದಲ್ಲಿ ಆಕೆಯನ್ನ ಶೈಲಪುತ್ರಿ ಸ್ವರೂಪದಲ್ಲಿ ಪೂಜಿಸ್ತೇವೆ. ಶೈಲಪುತ್ರಿ, ಶೈಲ ಅಂದ್ರೆ ಪರ್ವತ, ಪರ್ವತರಾಜನ ಮಗಳಾಗಿ ಹುಟ್ಟಿದಂತಹ ಜಗನ್ಮಾತೆಯನ್ನ ಶೈಲಪುತ್ರಿ ಸ್ವರೂಪಳು ಅಂತ ಹೇಳಿ ನಾವು ಪೂಜಿಸ್ತೇವೆ. ಹೀಗೆ ಮೊದಲನೆಯ ಸ್ವರೂಪದಿಂದ ಕೊನೆಯ ಸ್ವರೂಪ ಸಿದ್ಧಿದಾತ್ರಿಯ ತನಕ 9 ಸ್ವರೂಪದಲ್ಲಿ ದೇವಿಯನ್ನ ಪೂಜಿಸುವಂಥದ್ದೇ ಈ ನವರಾತ್ರಿ ಉತ್ಸವ.
ಹಾಗಿದ್ರೆ ದೇವಿಯನ್ನ ಯಾವ ರೀತಿ ಪೂಜಿಸಬೇಕು? ಈ ಪೂಜೆಗೂ ಕೂಡ ಯಾವುದೇ ಒಂದು ನಿರ್ದಿಷ್ಟವಾದಂತಹ ಚೌಕಟ್ಟು ಖಂಡಿತ ಇಲ್ಲ. ಯಥಾಶಕ್ತಿ ಯಥಾ ಪ್ರೀತಿ ಯಥಾ ಭಕ್ತಿ ಯಥಾನುಕೂಲವಾಗಿ ನಮಗೆ ಹೇಗೆ ಸಾಧ್ಯವೋ, ನಮ್ಮಲ್ಲಿ ದೇವಿಯನ್ನ ಪೂಜಿಸಲಿಕ್ಕೆ ಯಾವ ರೀತಿಯ ಅನುಕೂಲ, ಯಾವ ರೀತಿಯ ಶಕ್ತಿ ಇದೆಯೋ ಆ ರೀತಿಯಲ್ಲಿ ನಾವು ತಾಯಿಯನ್ನ ಪೂಜಿಸ್ಬೋದು. ಹೇಗೆ ಒಂದು ಮಗು ತನ್ನ ಯಾವುದೇ ಒಂದು ಅಪೇಕ್ಷೆಯನ್ನು ತಾಯಿಯ ಮುಂದೆ ಇಟ್ಟಾಗ ತಾಯಿ ಪ್ರೀತಿಯಿಂದ ಅದನ್ನು ಮಾಡ್ತಾಳೋ, ಅದೇ ರೀತಿ ಜಗನ್ಮಾತೆಯ ಮಕ್ಕಳಾದಂತಹ ನಾವು ತಾಯಿಯಲ್ಲಿ ನಮ್ಮ ಯಾವುದೇ ಒಂದು ಇಷ್ಟಾರ್ಥವನ್ನು ಹೇಳಿಕೊಟ್ಟಾಗ ಖಂಡಿತವಾಗಿ ತಾಯಿ ಅದನ್ನು ನೆರವೇರಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೀಗೆ ಈ ನವರಾತ್ರಿಯನ್ನು ನಾವೆಲ್ಲರೂ ಕೂಡ ತುಂಬ ವೈಭವದಿಂದ, ಉತ್ಸಾಹದಿಂದ, ತಾಯಿಯ ಮೇಲೆ ಭಕ್ತಿಯಿಂದ ಆಚರಿಸೋಣ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.